ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಎರಡನೇ ಕತೆ ಒಲವಿನಾಗಮನ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ಎಂದು ಭಕ್ತಿ ಪರವಶತೆಯಿಂದ ಹಾಡನ್ನು ಹೇಳುತ್ತಿದ್ದರೆ ಅಲ್ಲಿದ್ದವರ ಮನಸ್ಸಿನಲ್ಲಿ ಭಕ್ತಿಯ ಸಿಂಚನ ಮೂಡುತ್ತಿತ್ತು. ತನ್ನ ಆರಾಧ್ಯ ದೈವ ಶ್ರೀ ಸೀತಾರಾಮಚಂದ್ರನಿಗೆ ಪೂಜೆ ಮಾಡಿಸಿ ಅಲ್ಲಿಂದ ಹೊರಗೆ ಬಂದಾಗ ಅವಳಿಗಾಗಿ ಕಾಯುತ್ತಿದ್ದರು ಪೊಲೀಸರು. ಅವಳನ್ನು ಮೂರು ವರ್ಷದಿಂದ ನೋಡಿದವರಿಗೆ ಅವಳೊಂದು ಕೊಲೆ ಮಾಡಿದ್ದಾಳೆ ಅಂದರೆ ನಂಬೋದು ಕಷ್ಟವೇ. ಅಷ್ಟು ಮೃದು ಹುಡುಗಿಯ ಬದುಕು ಇಂದಿಗೆ ಮುಗಿಯುತ್ತದೆ. ನಾಳೆ ಅವಳನ್ನು ಗಲ್ಲಿಗೆ ಹಾಕಲಾಗುವ ವಿಷಯವನ್ನು ನೆನೆದವರ ಮನಸ್ಸಿಗೆ ಬೇಸರವಾಗಿತ್ತು. ಪೂಜೆ ಆಯ್ತಾ ಸಾರಾ, ಮತ್ತೆ ಇನ್ನೆಲ್ಲಿಗಾದರೂ ಹೋಗಬೇಕಾ ಎಂದು ಪ್ರಶ್ನಿಸಿದಾಗ, ಸರ್ ನಾನು ಎಲ್ಲಿಗೂ ಓಡಿ ಹೋಗೋದಿಲ್ಲ ಅನ್ನೋದು ನಿಮಗೂ ಚೆನ್ನಾಗಿ ಗೊತ್ತಿದೆ. ಪ್ಲೀಸ್ ಸರ್, ಇಷ್ಟೊಂದು ಜನ ಪೊಲೀಸರನ್ನು ನನ್ನ ಹಿಂದೆ ಇರೋದು ಬೇಡ, ಸ್ವಲ್ಪ ಜನರನ್ನು ವಾಪಸ್ಸು ಕಳುಹಿಸಿ. ಇವತ್ತೊಂದು ದಿನವಾದರೂ ನಾನೊಬ್ಬಳು ಅಪರಾಧಿ ಥರ ಅಲ್ಲ, ಒಂದು ನಾರ್ಮಲ್ ಹುಡುಗಿಯ ಥರ ಇರಬೇಕು ಅನ್ನೋದು ನನ್ನ ಕೊನೆ ಆಸೆ ಎಂದವಳ ಗಂಟಲು ಕಟ್ಟುತ್ತಿತ್ತು. ಅವಳ ಮಾತು ಕೇಳಿ, ಸರಿ ಹುಷಾರು, ಮತ್ತೆ ಎಲ್ಲಿಗೆ ಹೋಗುತ್ತೀಯಾ ಎಂದು ಪ್ರಶ್ನಿಸಿದಾಗ, ಇಲ್ಲಿಂದ ಸ್ವಲ್ಪ ದೂರ ಹೋದರೆ ಅಪ್ಪನ ಸಮಾಧಿ ಇದೆ, ಕೊನೆ ಸಲ ಅಲ್ಲಿಗೆ ಹೋಗಿ ಬರೋಣ ಅಂತ ಎಂದಾಗ, ಮನೆಗೆ ಹೋಗೋ ಆಸೆ ಇಲ್ವಾ ಎಂದು ಕೇಳಿದಾಗ, ನನಗೆ ಅಂತ ಅವನು ಮನೆ ಇದ್ದಿದ್ದರೆ ಬಹುಶಃ ಹೋಗುತ್ತಿದ್ದೆ ಅಂತ ಅನಿಸುತ್ತೆ, ಆದರೆ ಏನು ಮಾಡೋದು, ನಾನು ಅದನ್ನೆಲ್ಲ ಪಡೆದುಕೊಂಡು ಬಂದಿಲ್ಲ ಸರ್. ಇನ್ನು ಇಲ್ಲಿರೋ ಮನೆಗೆ ಹೋಗೋದಕ್ಕೆ ಧೈರ್ಯ ಇಲ್ಲ. ಹೇಗೋ ನನ್ನನ್ನು ಮರೆತು ಸುಖವಾಗಿದ್ದಾರೆ, ಅವರ ಮುಂದೆ ಹೋಗಿ ಯಾಕೆ ನೋವು ಕೊಡೋದು ಅಲ್ವಾ ಎಂದವಳ ಕಣ್ಣಿಂದ ಹನಿಯೊಂದು ಜಾರಿದರೆ ಮನಸ್ಸು ತುಸು ಹೊತ್ತಿನ ಮುಂಚೆ ನಡೆದಿದ್ದನ್ನು ನೆನೆದಳು. ದೇವಸ್ಥಾನಕ್ಕೆ ಹೊರಟವಳಿಗೆ ಯಾಕೋ ಮನೆಯವರ ನೆನಪು ಹೆಚ್ಚಾಗಿ ಎಲ್ಲಿ ಪೊಲೀಸರಿಗೆ ಹೇಳಿದರೆ ಕಳುಹಿಸಲು ಒಪ್ಪದೇ ಇದ್ದರೆ ಅಂತ ಅನಿಸಿದ್ದೇ ಅಲ್ಲಿಂದ ಹಿಂಭಾಗದಿಂದ ತನ್ನ ಮನೆಗೆ ದಾರಿ ಇದೆ ಅನ್ನೋದು ನೆನಪಾಗಿ ಒಂದೇ ಸಮನೆ ಹೋದವಳು ತಲುಪಿದ್ದು ಮನೆಯ ಹಿಂಭಾಗಕ್ಕೆ. ಇನ್ನೇನು ಬಾಗಿಲು ಬಡಿಯಬೇಕು ಅನ್ನುವಷ್ಟರಲ್ಲಿ ಒಳಗಿನ ಮಾತನ್ನು ಕೇಳಿ ಕಲ್ಲಿನಂತೆ ನಿಂತವಳ ಹೃದಯ ಮತ್ತೊಮ್ಮೆ ಒಡೆದು ಹೋಗಿತ್ತು.
ಮನೆಯಲ್ಲಿ ಕುಳಿತಿದ್ದ ಅಮ್ಮ ಮಗಳು ಇಬ್ಬರು ಮಾತನಾಡುತ್ತಾ ಕುಳಿತಿದ್ದರು. ಆಗ ಅಮ್ಮ, ನನಗೆ ಈಗಲೂ ಒಂದು ಡೌಟ್ ಇದೆ, ಕೇಳಲಾ ಎಂದಾಗ, ಏನೇ ನಿನ್ನದೀಗ, ಯಾವ ವಿಷಯದ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡಿದೀಯ ಎಂದು ಪ್ರಶ್ನಿಸಿದಾಗ, ಅದೇ ಅಮ್ಮ ಸಾರಾ ಬಗ್ಗೆ ಎಂದು ಹೇಳುವಾಗ, ನಿನಗೆ ತಲೆ ಕೆಟ್ಟಿದೆ ಏನೇ, ಅಳಿಯಂದ್ರಿಗೆ ಈ ವಿಷಯ ಗೊತ್ತಾದರೆ ನೀನು ಅಲ್ಲಿ ಬಾಳೋದಕ್ಕೆ ಆಗುತ್ತಾ ಈಗ, ಯಾಕೆ ಬಂತು ನಿನಗೆ ಅವಳ ಯೋಚನೆ ಎಂದು ಗಾಬರಿ ಮಿಶ್ರಿತ ಅನುಮಾನದಿಂದ ಕೇಳಿದಾಗ, ಅಮ್ಮ ನೀನು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡ, ನಾನು ನನ್ನ ಗಂಡನಿಗೆ ಏನು ಹೇಳೋದಿಲ್ಲ, ಈಗ ನೀನು ಹೇಳು, ಅವಳು ಅಂದರೆ ಅಷ್ಟು ಇಷ್ಟ ನಿನಗೆ, ಅಂತಹದ್ರಲ್ಲಿ ಅವಳು ಜೈಲಿಗೆ ಹೋದಾಗಿನಿಂದ ನೀನು ಅವಳನ್ನು ಮರ್ತೇ ಬಿಟ್ಟಿದ್ದೀಯ, ಅಷ್ಟೊಂದು ಕೋಪ ಬಂದಿದೀಯಾ ಅವಳ ಮೇಲೆ ಎಂದು ಕೇಳಿದಾಗ, ಅವಳು ನನ್ನ ಮಗಳೇ ಅಲ್ಲ ಅಂದ ಮೇಲೆ ನಾನ್ಯಾಕೆ ಅವಳ ಮೇಲೆ ಕೋಪ ಮಾಡಿಕೊಳ್ಳಿ ಎಂದು ಆರಾಮಾಗಿ ಹೇಳಿದಾಗ, ಅಮ್ಮ ಏನಂತ ಹೇಳ್ತಿದ್ದೀಯ ನೀನು, ಅವಳು ಕೊಲೆ ಮಾಡಿದ್ದಾಳೆ ಸರಿ, ಹಾಗಂತ ನೀನು ಹೆತ್ತ ಮಗಳನ್ನೇ ನಿನ್ನ ಮಗಳು ಅಲ್ಲ ಅಂತ ಹೇಳ್ತಿದ್ದೀಯಾ ಎಂದು ಆಶ್ಚರ್ಯದಿಂದಲೇ ಕೇಳಿದಾಗ, ನೋಡೆ ಶರಣ್ಯ, ನನಗೆ ಮೊದಲಿನಿಂದಲೂ ನಿನಗಿಂತ ಜಾಸ್ತಿ ಅವಳು ಯಾಕೆ ಇಷ್ಟ ಆಗಿದ್ಲು ಅಂದರೆ, ಅವಳು ನೋಡೋದಕ್ಕೆ ಬೆಣ್ಣೆ ಮುದ್ದೆ ಥರ ಮುತ್ತಿನಂತೆ ಹೊಳೆಯುತ್ತಿದ್ದಳು. ಅವಳಷ್ಟು ಅಂದದ ಹುಡುಗಿಯರು ನಮ್ಮ ಇಡೀ ಕುಟುಂಬದಲ್ಲೇ ಇರಲಿಲ್ಲ. ನನಗೆ ಎರಡನೇ ಮಗು ಗಂಡಾಗಲಿ ಅಂತ ತುಂಬಾ ಆಸೆ ಇತ್ತು. ಆದರೆ ನನ್ನ ಮಗು ಹೊಟ್ಟೆಯಲ್ಲೇ ಸತ್ತು ಹೋಗಿತ್ತಂತೆ. ಅದಕ್ಕೆ ನಿಮ್ಮಪ್ಪ ಎಲ್ಲಿ ನನಗೆ ಮಗು ಸತ್ತು ಹೋಗಿದೆ ಅಂತ ತಿಳಿದರೆ ನನ್ನ ಆರೋಗ್ಯದಲ್ಲಿ ಏರುಪೇರಾದರೆ ಅಂತ ಅಲ್ಲಿದ್ದ ಇನ್ನೊಂದು ಅನಾಥ ಮಗುವನ್ನು ನನ್ನ ಪಕ್ಕ ಮಲಗಿಸಿದ್ದಂತೆ ನಿಮ್ಮಪ್ಪ. ಈ ವಿಷಯ ನಿಮ್ಮಪ್ಪ ಮತ್ತು ಅಜ್ಜಿಗಷ್ಟೇ ಗೊತ್ತಿತ್ತು. ಅವಳು ಕೊಲೆ ಮಾಡಿದ್ದಾಳೆ ಅಂತ ಅವಳನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋದಾಗ ಅವರೇ ಹೇಳಿದ್ದು, ಯಾವ ರಕ್ತನೋ ಏನೋ, ನಮ್ಮ ಮನೆಯ ಮಗಳಾಗಿದ್ದರೆ ಈ ರೀತಿ ಎಲ್ಲ ಮಾಡ್ತಾ ಇರಲಿಲ್ಲ ಅಂತ ಎಂದಾಗ ಆಶ್ಚರ್ಯದಿಂದ ಕಣ್ಣರಳಿಸಿಕೊಂಡು, ಹೌದಾ ಅಮ್ಮ, ಆದರೂ ಸಾರಾ ವಾಪಸ್ ಬಂದರೆ ಏನು ಮಾಡ್ತೀಯಾ ಎಂದು ಪ್ರಶ್ನಿಸಿದಾಗ, ಅವಳು ನನ್ನ ಮಗಳೇ ಅಲ್ಲ ಅಂದಮೇಲೆ ಅವಳನ್ನು ನಾನು ಯಾಕೆ ಸಾಕಲಿ, ಹೇಗಿದ್ದರೂ ಜೈಲಿನಲ್ಲಿದ್ದಾಳೆ, ಇರಲಿ ಬಿಡು. ನೋಡು, ಅಳಿಯಂದಿರಿಗೆ ಯಾವ ವಿಷಯವನ್ನು ಹೇಳಬೇಡ, ಮತ್ತು ಅವಳಿಂದ ನಿನ್ನ ಸಂಸಾರ ಹಾಳಾಗೋದು ನನಗೆ ಇಷ್ಟ ಇಲ್ಲ. ಯಾವ ರಾಕ್ಷಸನಿಗೆ ಹುಟ್ಟಿದವಳೋ ಏನೋ, ಅದಕ್ಕೆ ಅನಾಥೆ ಥರ ಆಸ್ಪತ್ರೆಯಲ್ಲಿ ಬಿದ್ದಿದ್ದಳು ಅಂತ ಅನಿಸುತ್ತೆ. ಇವರು ಹೋಗಿ ಹೋಗಿ ಅವಳನ್ನೇ ಎತ್ಕೊಂಡು ಬಂದು ಅನಿಷ್ಟನ ಹೆಗಲೇರಿಸ್ಕೊಂಡ್ರು ಎಂದು ಮೂತಿ ಮುರಿದಾಗ ಇವರ ಮಾತನ್ನು ಕೇಳುತ್ತಿದ್ದವಳಿಗೆ ಭೂಮಿಯೇ ಬಾಯಿ ತೆರೆದು ತನ್ನನ್ನು ನುಂಗಬಾರದ ಅಂತ ಅನಿಸಿ ಉಸಿರಾಡಲು ಕಷ್ಟವಾಗಿ ಅಲ್ಲಿಂದ ಒಂದೇ ಉಸಿರಿನಲ್ಲಿ ಓಡಿ ದೇವಸ್ಥಾನಕ್ಕೆ ಬಂದವಳ ನಿರ್ಧಾರ ಮತ್ತೆ ಬದಲಾಗಿತ್ತು.
ಅದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. I C U ಮುಂದೆ ಕುಸಿದು ಕುಳಿತವನ ಮನ ಬೆಳಿಗ್ಗೆ ನಡೆದ ಘಟನೆಯಿಂದ ಬೇಯುತ್ತಿತ್ತು. ಅಂದು ಅವನ ಜೀವನದ ಬಹುದೊಡ್ಡ ಕನಸನ್ನು ನನಸು ಮಾಡಿಕೊಳ್ಳಲು ಹೊರಟಿದ್ದ. ಕಾರ್ನಲ್ಲಿ ಹೊರಟಿದ್ದವನಿಗೆ ತನ್ನ ಗೆಳೆಯನ ಕಾಲ್ ಬಂದಿದ್ದು ನೋಡಿ ಖುಷಿಯಿಂದಲೇ ಫೋನ್ ಪಿಕ್ ಮಾಡಿದಾಗ ಅವನು ಹೇಳಿದ ಮಾತು ಕೇಳಿ ಗಕ್ಕನೆ ಬ್ರೇಕ್ ಹಾಕಿದವನೇ, ದೋಸ್ತ, ನೀನು ಹೇಳ್ತಾ ಇರೋದು ನಿಜನಾ? ಅವಳು ನನ್ನನ್ನು ನಿಜವಾಗಿಯೂ ಪ್ರೀತಿಸ್ತಿರ್ಲಿಲ್ವಾ ಎಂದವನ ದನಿ ನಡುಗುತ್ತಿದ್ದರೆ ಅವನ ಹೃದಯ ಒಡೆದು ಹೋಗಿತ್ತು. ಅವನ ಮಾತು ಕೇಳಿ, ವಿಜಿ, ನಿನಗೆ ಒಂದು ಆಡಿಯೋ ಕಳಿಸ್ತೀನಿ ಕೇಳು. ನಾನು ನಿನಗೆ ಮೊದಲಿಂದನೂ ಹೇಳುತ್ತಿದ್ದೆ ಅವಳು ಸರಿಯಿಲ್ಲ ಅಂತ. ಆದರೆ ನೀನೇ ಅವಳನ್ನು ವಹಿಸಿಕೊಂಡು ಬರ್ತಿದ್ದೆ. ಅವಳು ನಿನ್ನನ್ನು ಬಿಟ್ಟು ಬೇರೆಯವರನ್ನು ಮದುವೆ ಆದರೂ ಅದರಲ್ಲಿ ಅವಳ ತಪ್ಪಿಲ್ಲ ಅಂತ ಇನ್ನೂ ಆ ಮೋಸಗಾತಿಯ ಪ್ರೀತಿಯಲ್ಲೇ ಮುಳುಗಿದೀಯಾ ಅಲ್ವಾ? ಈ ಆಡಿಯೋ ಕೇಳು ದೋಸ್ತ ಎಂದು ಕಾಲ್ ಕಟ್ ಮಾಡಿದರೆ ಅವನು ಆಡಿಯೋ ಓಪನ್ ಮಾಡುತ್ತಾನೆ. ಅಲ್ಲ ಕಣೆ, ನೀನು ತುಂಬ ವರ್ಷದಿಂದ ವಿಜಿನ ಪ್ರೀತಿಸ್ತಿದ್ದೆ ಅಲ್ವಾ? ಮತ್ತು ಅದು ಹೇಗೆ ಅವನನ್ನು ಬಿಟ್ಟು ಹೇಗಿದೀಯಾ ಎಂದು ಆಶ್ಚರ್ಯದಿಂದ ಕೇಳಿದಾಗ, ಓ, ನೀನು ಆ ಮಿಡಲ್ ಕ್ಲಾಸ್ ವಿಜಿ ಬಗ್ಗೆ ಹೇಳ್ತಾ ಇದ್ದೀಯಾ? ನೋಡೆ, ಆಫೀಸ್ನಲ್ಲಿ ಒಬ್ಬ ಬಕ್ರಾ ಬೇಕಿತ್ತು. ಅವನು ನೋಡೋದಕ್ಕೆ ತುಂಬ ಹ್ಯಾಂಡ್ಸಮ್ ಆಗಿದ್ದ ಮತ್ತು ನಮ್ಮ ಸಿ ಇ ಒಗೆ ಹತ್ತಿರ ಆಗಿದ್ದ. ಸೊ ಅವನ ಜೊತೆ ಇದ್ದರೆ ನಾನು ಅಲ್ಲಿ ಸೇಫ್ ಆಗಿರಬಹುದು ಅಂತ ಅನಿಸಿತು. ಅದಕ್ಕೆ ಅವನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಆರಾಮಾಗಿ ಒಪ್ಪಿಕೊಂಡೆ. ಅವನನ್ನೇ ಮದುವೆ ಆಗಬೇಕು ಅಂತ ಕೂಡ ಇದ್ದೆ. ಬಟ್ ನಮ್ಮ ಮನೆಯಲ್ಲಿ ನನಗೆ ಅಂತ ಅಷ್ಟು ಶ್ರೀಮಂತ ಹುಡುಗನನ್ನು ಹುಡುಕಿದಾಗ ನಾನು ಅವನನ್ನು ಮದುವೆ ಆಗೋದಿಲ್ಲ, ನಾನು ಒಬ್ಬ ಬಡವನನ್ನು ಪ್ರೀತಿಸ್ತಿದ್ದೀನಿ ಅಂತ ಹೇಳೋದಕ್ಕೆ ನನಗೇನು ತಲೆ ಕೆಟ್ಟಿದೆಯಾ? ಈಗ ನನ್ನ ಗಂಡ ಒಂದು ಕಂಪನಿಯಲ್ಲಿ ಎಮ್ ಡಿ, ಅದೇ ಆ ವಿಜಿ ಜೊತೆ ಇದ್ದಿದ್ದರೆ ಅವನಿನ್ನೂ ಮ್ಯಾನೇಜರಾಗೇ ಇರುತ್ತಿದ್ದ. ನಾನೀಗ ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಬೇಕು ಅಂದಾಗ ಶಾಪಿಂಗ್, ಔಟಿಂಗ್ ಅಂತ ಎಂದು ಸಂತೋಷದಿಂದ ಹೇಳುತ್ತಾ, ಲೇ, ಆ ವೇಸ್ಟ್ ಬಾಡಿ ವಿಜಿ ಬಗ್ಗೆ ಏನು ಹೇಳಿಲ್ಲ ನನ್ನ ಗಂಡನಿಗೆ, ನೀನು ಏನು ಹೇಳಬೇಡ ಎಂದಿದ್ದು ಕೇಳಿದವನ ನರನಾಡಿಗಳು ಸೆಟೆದು ನಿಂತಿದ್ದವನ ಕಣ್ಣುಗಳಲ್ಲಿ ಕೆಂಡದಂತೆ ಆಗಿತ್ತು. ಮತ್ತೆ ತನ್ನ ದೋಸ್ತ್ಗೆ ಕಾಲ್ ಮಾಡಿದವನೇ, ಅವಳು ಈಗ ಎಲ್ಲಿದ್ದಾಳೆ ಎಂದವನ ದನಿ ಗಡುಸಾಗಿತ್ತು. ನೋಡು ವಿಜಿ, ಈಗ ನೀನು ಏನೋ ಮಾಡೋಕ್ಕೆ ಹೋಗಿ ಏನೋ ಮಾಡಬೇಡ ಎಂದು ಹೇಳುವಾಗ, ಅನಿ, ನಾನು ಹೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡು, ಅವಳು ಈಗ ಎಲ್ಲಿ ಸಿಗುತ್ತಾಳೆ ಅಂತ ಎಂದಾಗ ಹೋಟೆಲೊಂದರ ಅಡ್ರೆಸ್ ಹೇಳಿದಾಗ ಫೋನ್ ಕಟ್ ಮಾಡಿದ ಅವನೇ ಚಿರತೆಯಂತೆ ನುಗ್ಗುತ್ತಿತ್ತು ಅವನ ಕಾರ್. ಸೀದಾ ಹೋಟೆಲ್ಗೆ ಹೋದವನ ಅಲ್ಲಿ ಇಲ್ಲದೆ ಇದ್ದಿದ್ದು ನೋಡಿ ಅವನ ಕೋಪ ಹೆಚ್ಚಾಗಿ ಶರಣ್ಯ ಎಂದು ಕಿರುಚಿದವನ ಕೋಪ ಮಾತ್ರ ಇಳಿದಿರಲಿಲ್ಲ. ಅಷ್ಟರಲ್ಲಿ ಅನಿರುದ್ಧ್ ಅಲ್ಲಿಗೆ ಬಂದವನೇ ತನ್ನ ಗೆಳೆಯನನ್ನು ಸಮಾಧಾನ ಮಾಡಿ ಅವನನ್ನು ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಇದರ ಮಧ್ಯೆ ಅವನು ತನ್ನ ಕನಸನ್ನೇ ಮರೆತು ಹೋಗಿದ್ದ. ಮಧ್ಯಾಹ್ನ ತನ್ನ ಸೀನಿಯರ್ ಕಾಲ್ ಮಾಡಿದಾಗಲೇ ಅವನಿಗೆ ತಾನು ಮಾಡಬೇಕಿದ್ದ ಕೆಲಸ ನೆನಪಾಗಿ ಟೆನ್ಷನ್ನಲ್ಲಿ ಫೋನ್ ಪಿಕ್ ಮಾಡಿದಾಗ, ವಿಜಯ್ ಏನಾಗಿತ್ತು ನಿನಗೆ? ನೀನು ಬರದೆ ನಿನ್ನ ತಂದೆನ ಯಾಕೆ ಕಳಿಸಿದ್ದು? ಅಟ್ಲೀಸ್ಟ್ ನನಗಾದರೂ ಹೇಳಿದ್ದರೆ ನಾನೇ ಪ್ರಾಜೆಕ್ಟ್ ಡೆಮೋ ಕೊಡ್ತಿದ್ದೆ ಅಲ್ವೇನೋ? ನಿನಗೆ ಗೊತ್ತಿತ್ತು ಅಲ್ವಾ ಕಂಪನಿ ಸ್ಥಿತಿ ಏನಾಗಿದೆ ಅಂತ? ಸರ್ ಕೈಯಲ್ಲಿ ಅದನ್ನು ಹ್ಯಾಂಡಲ್ ಮಾಡಲು ಆಗದೆ ಪ್ರಾಜೆಕ್ಟ್ ನಮ್ಮ ಕೈ ತಪ್ಪಿ ಹೋಯಿತು ಕಣೋ. ಆದರೆ ನಿಮ್ಮ ತಂದೆ ಬಗ್ಗೆ ಗೊತ್ತಿದ್ದಕ್ಕೆ ಅವರು ಇನ್ನೊಂದು ಅವಕಾಶ ಕೊಟ್ಟಿದ್ದಾರೆ ಎಂದಾಗ, ಸಾರಿ ಸೀನಿಯರ್ ಎಂದವನ ದನಿ ಭಾರವಾಗಿತ್ತು. ಅಲ್ಲಿಂದ ಎದ್ದು ಸೀದಾ ಮನೆಗೆ ಬಂದಾಗ, ಈಗ ನಿನಗೆ ಸಮಾಧಾನ ಆಯಿತು ಅಲ್ವಾ ವಿಜಿ? ನಿಮ್ಮಪ್ಪ ಕಷ್ಟಪಟ್ಟು ಬೆಳೆಸಿದ ಕಂಪನಿ ಮುಚ್ಚುವ ಹಂತಕ್ಕೆ ತರಿಸಿಬಿಟ್ಟಿದ್ದೀಯ. ನೀನೆಂಥ ಮಗನೋ? ಮಗ ತಂದೆಯ ಹೆಸರನ್ನು ಉಳಿಸಿದರೆ ನೀನು ಹಾಳು ಮಾಡ್ತಾ ಇದ್ದೀಯ. ನಿನ್ನಿಂದ ನನ್ನ ಮಗ ಇನ್ನೂ ಎಷ್ಟು ಅವಮಾನ ಅನುಭವಿಸಬೇಕೋ ಏನೋ ಎಂದು ಕೋಪದಿಂದ ಹೇಳಿದಾಗ, ಸಾರಿ ಅಜ್ಜಿ, ನಾನು ಬೇಕು ಅಂತ ಆ ರೀತಿ ಮಾಡಿಲ್ಲ ಎಂದು ಹೇಳುತ್ತಿದ್ದವನಿಗೆ, ಹೌದು ಹೌದು ಬೇಕು ಅಂತ ಮಾಡಿಲ್ಲ, ನಮ್ಮ ಹಣೆ ಬರಹನೇ ಸರಿಯಿಲ್ಲ, ಯಾರೋ ಬೀದಿಯಲ್ಲಿದ್ದವನನ್ನು ಮಗನಂತೆ ಸಾಕಿದ್ರು ಅಲ್ವಾ ನಿಮ್ಮಪ್ಪ, ಅದಕ್ಕೆ ಈಗ ಅವ್ರ ಪ್ರಾಣ ಕೂಡ ತೆಗೆದುಕೊಂಡು ಬಿಡು ಎಂದು ಕೋಪದಿಂದ ವರ್ಷಗಳಿಂದ ಮುಚ್ಚಿಟ್ಟ ಸತ್ಯ ಹೇಳಿದಾಗ, ಅಮ್ಮ ಎಂದು ಕರೆದವನಿಗೆ ಅವರು ಹೇಳಿದ ಮಾತನ್ನು ಒಪ್ಪಲಾಗದೆ, ಅಮ್ಮ ಏನು ಹೇಳ್ತಾ ಇದೀಯಾ ನೀನು? ನಾನು ನಿಮ್ಮ ಮಗ ಅಲ್ವಾ ಎಂದವನ ದನಿ ಕಂಪಿಸುತ್ತಿದ್ದರೆ ಇಡೀ ಭೂಮಿಯೇ ಸ್ತಬ್ಧವಾದಂತೆ ಇತ್ತು. ಪುಷ್ಪ ಎಂದು ಕೋಪದಿಂದ ಕೂಗಿದವರು ಅಲ್ಲೇ ಕುಸಿದರೆ, ಅಪ್ಪ ಎಂದು ಅವರ ಬಳಿ ಹೋಗಿ ಅವರನ್ನು ಮಡಿಲಲ್ಲಿ ಹಾಕಿಕೊಂಡರೆ, ವಿಜಿ ನೀನು ನನ್ನ ಮಗನೇ ಕಣೋ ಎಂದವರ ದನಿ ಕ್ಷೀಣವಾಗುತ್ತಿದ್ದದ್ದನ್ನು ಗಮನಿಸಿ, ಅಪ್ಪ ಪ್ಲೀಸ್ ಏನು ಮಾತಾಡಬೇಡಿ ಎಂದವನೇ ಅವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದವನ ಮನಸ್ಸಿನಲ್ಲಿ ಬಿರುಗಾಳಿಯೇ ಎದ್ದಿತ್ತು.